ಅನ್ಯ ಜಾತಿಯ ಮಾಂಸಹಾರಿ ಮದುವೆಯಾದರೆ ಇವಳನ್ನೇ ಮದುವೆಯಾಗಬೇಕೆಂಬ ಛಲದಿಂದ ಬ್ರಾಹ್ಮಣರ ಆಚಾರ ವಿಚಾರಗಳೊಂದಿಗೆ ವೇದ ಶಾಸ್ತ್ರ ಮಾಯಾಚಾರಗಳನ್ನು ಕಲಿತು ತನ್ನ ಅನ್ಯ ಜಾತಿಯನ್ನು ಮರೆಮಾಚಿ ಬ್ರಾಹ್ಮಣನೆಂದು ನಂಬಿಸಿ ಮಾರಕ ಮೋಸದಿಂದ ಮದುವೆಯಾಗುತ್ತಾರೆ ಕಾಲಂತರದಲ್ಲಿ ತನ್ನ ಗಂಡ ಅನ್ಯ ಜಾತಿಯ ಮಾಂಸಹಾರಿ ಎಂದು ತಿಳಿದು ಕ್ಷುದ್ರವಾಗಿ ನನ್ನನ್ನು ಮದುವೆಯಾಗಿ ಬ್ರಾಹ್ಮಣದ ಆಚಾರ ವಿಚಾರಗಳಿಗೆ ಅಪಚಾರವೆಸಗಿದ್ದಾನೆ ಈ ಬಾವಿಯನ್ನು ಜೀವ ಸಹಿತ ಬಿಡಬಾರದೆಂದು ರೌದ್ರಾವತಾರಿಸುತ್ತಾ ಬರುತ್ತಾಳೆ ಆಗ

ಆನಗಲ್ಲಿನಿಂದ ಬಂದದ್ದು ಎಂಬ ಪ್ರತೀತಿ ಇದೆ ಆನಗಲ್ಲಿನ ದುರ್ಗಾದೇವಿ ಪ್ರತಿಮೆಯನ್ನು ಕಳ್ಳರು ಕದೊಯ್ದು ಶಿರಸಿಯ ಕೆರೆ ರಂಡೆಯಲ್ಲಿ ವಚನ ವೈರೂರೆಗಳಿಂದ ಕೂಡಿದ ಬಂಗಾರದ ಆಭರಣಗಳನ್ನು ತೋಚಿ ದೇವಿ ಪ್ರತಿಮೆಯನ್ನು ಕೆರೆಯಲ್ಲಿ ಎಸೆದು ಹೋಗಿರುತ್ತಾರೆ ಈಗಲೂ ಸಹ ಆ ಕೆರೆಯನ್ನು ದೇವಿ ಕೆರೆ ಎಂದು ಕರೆಯುತ್ತಾರೆ ಕಾಲಾಂತರದಲ್ಲಿ ಅಸಾಧಿ ಕುಟುಂಬದ ಬಸಪ್ಪನ ಕನಸಿನಲ್ಲಿ ದೇವಿ ಬಂದು ನಾನು ಕೆರೆಯಲಿದ್ದೇನೆ ಮನಗೊಂದು ಸ್ಥಾನಗಳು ಎರಡಾಗ ಊರ ಗೌಡನಿಗೆ ತಿಳಿಸಿ ಕೆರೆಯಿಂದ ದೇವಿ ಪ್ರತಿಮೆಯನ್ನು ಹೊರತೆಗೆದು ಆಗ ಶಿರಸಿಯನ್ನು ಆಡುತ್ತಿದ್ದ ಹಿಮ್ಮಡಿ ಸದಾಶಿವರಾಯರಿಂದ ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಶ್ರೀ ಮಾಲಿಕಾಂಬೆ ದೇವಸ್ಥಾನವನ್ನು ಕಟ್ಟಿಸಲ್ಪಡುತ್ತದೆ ಅಂದು ಸ್ಥಾಪಿಸಲ್ಪಟ್ಟ ಶ್ರೀ ಮಾರಿಕಾಂಬ ದೇವಿಯು ಉತ್ತರ ಕನ್ನಡದ ಆರಾ ಜಗತ್ ಪ್ರಸಿದ್ಧವಾಗಿ ನಂಬಿ ಬಂದ ಭಕ್ತರ ರೋಗ ರುದಿರಗಳನ್ನು ದೂರ ಮಾಡಿ ಬೇಡಿದ ಹೊರಗಳನ್ನು ಕೊಟ್ಟು ರಕ್ಷಿಸಿ ಆಶೀರ್ವದಿಸುತ್ತಿದ್ದಾಳೆ ಶಿರಸಿಯ ಶ್ರೀ ಮಾರಿಕಾಂಬೆ